ಆತ್ಮೀಯ ವಿದ್ಯಾರ್ಥಿಗಳಿಗೆ J B expert study world ವಿಜಯಪುರಕ್ಕೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳೇ, ನಾವೀಗಾಗಲೇ ಎಲ್ಲ ಒಂದು ಮೊರಾರ್ಜಿ ಸಂಚಿಕೆಗಳನ್ನು ನೋಡ್ತಾ ಬಂದಿದ್ದೀವಿ. ಬಹಳ ಖುಷಿ ಆಗ್ತಾ ಇದೆ ಮಕ್ಕಳೇ, ತಾವುಗಳು ನೋಡ್ತಾ ಇರೋದು, ಪ್ರೋತ್ಸಾಹಿಸೋದು ಕಂಡ್ರೆ, ಲೈಕ್ ಮಾಡೋದು ಕಂಡ್ರೆ, ಕಮೆಂಟ್ಸ್ ಮಾಡೋದು ಕಂಡ್ರೆ ನನಗೆ ಬಹಳಷ್ಟು ಖುಷಿ ಆಗ್ತಾ ಇದೆ ಮಕ್ಕಳೇ. ಇದೇ ರೀತಿಯಾಗಿ ನೀವು ಕೆಲವೇ ದಿನಗಳು ಉಳಿದಿವೆ, ಅವುಗಳನ್ನ ನೀವು ಯೂಟ್ಯೂಬನ್ನು ಪರ್ಫೆಕ್ಟಾಗಿ ನೋಡಿದರೆ ಸಾಕು, ನಿಮ್ಗೆ ಮೊರಾರ್ಜಿಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ತಗೊಳ್ಳೋಕ್ಕೆ ಅನುಕೂಲ ಆಗತ್ತೆ ಅಂತಕ್ಕಂಥದ್ದನ್ನು ಹೇಳಬಹುದು. ಮೊರಾರ್ಜಿ ಚಾಣಕ್ಯ ನಿಮ್ಮ ಮಗುವಿನ ಉಜ್ವಲ ಭವಿಷ್ಯದ ಮಾಣಿಕ್ಯ. ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳ ಗೆಲುವಿಗಾಗಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು J B expert study world ಯೂಟ್ಯೂಬನ್ನು ಪ್ರಾರಂಭಿಸಿದ್ದೇವೆ ಮಕ್ಕಳೇ. ಈಗಾಗಲೇ ಇದು ಮೂವತ್ತೊಂದನೇ ಸಂಚಿಕೆ. ಬಹಳ ಖುಷಿ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ನಾನು ಬಹಳ ಪ್ರೀತಿಯಿಂದ ಹೇಳೋದೆಂದರೆ, ಈ ಒಂದು ಯೂಟ್ಯೂಬ್ಗೆ ತಾವೇನಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಯಾಕಂದರೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ಇದನ್ನು ಕೇಳಿದ್ರೆ ನಿಜವಾಗ್ಲೂ ಕೂಡ ಮೊರಾರ್ಜಿಲಿ ಒಂದು ಮಾರ್ಕ್ಸ್ ಫಿಕ್ಸ್ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಸಮಾಜ ವಿಜ್ಞಾನ ಅಂತಕ್ಕಂಥ ವಿಷಯದಲ್ಲಿ ನಾವು ಪರೀಕ್ಷೆಯಲ್ಲಿ ಕೇಳಬಹುದಾದ ಚಿತ್ರಗಳ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ ಮಕ್ಕಳೇ. ಈಗ ನಾವು ಪರೀಕ್ಷೆಯಲ್ಲಿ ಕೇಳ್ತಕ್ಕಂತಹ ಕೆಲವೊಂದಿಷ್ಟು ಕೇಳಬಹುದಾದ ಚಿತ್ರಗಳನ್ನ ನೋಡೋಣ. ಯಾರ ಚಿತ್ರ ಇದು ಒಂದೇದು ಅಂತಂದ್ರೆ ನಾವು ನೋಡಿದ್ದೀವಿ ಸುಭಾಷ್ ಚಂದ್ರ ಬೋಸ್ರವರ ಚಿತ್ರ. ಇನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಚಿತ್ರ, ಬಾಪೂಜಿಯವರ ಚಿತ್ರ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಚಿತ್ರ. ನಾನು ಈಗಾಗಲೇ ಅದರ ಕೆಳಗಡೆನೆ ಗೊತ್ತಾಗಲಿ ತಿಳ್ಕೊಂಡು ನಿಮ್ಗೆ ಹೆಸರುಗಳನ್ನ ಕೊಟ್ಟಿದ್ದೀನಿ. ಸರ್ದಾರ್ ವಲ್ಲಭಾಯಿ ಅವರ ಪಟೇಲ್ ಅವರ ಚಿತ್ರ, ಉಕ್ಕಿನ ಮನುಷ್ಯ ಅಂತ ಕೂಡ ಇವರನ್ನು ನಾವು ಕರಿತೀವಿ. ಇವು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯಗಳು. ಹಾಗಾಗಿ ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಮನನ ಮಾಡ್ಕೊಡ್ರಿ, ಮೇಲಿಂದ ಮೇಲೆ ನೋಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ಮಕ್ಕಳೇ. ಓಕೆ, ಮತ್ತು ಯಾರ್ಯಾರ್ದಿದೆ ಚಿತ್ರಗಳಲ್ಲಿ ಅಂತ ಸ್ವಲ್ಪ ನೋಡ್ತಾ ಬರೋಣ. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಆಧುನಿಕ ಮನು, ಸಂವಿಧಾನ ಶಿಲ್ಪಿ ಅಂತ ಕರಿತೀವಿ. ಇವರನ್ನು ರಾಜಾರಾಮ್ ಮೋಹನ್ ರಾಯ್ ಅಂತ ಕರಿತೀವಿ. ಇವರನ್ನು ಬಾಲ್ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್, ಇವರನ್ನು ಬಾ ಭಗತ್ ಸಿಂಗ್ ಅಂತ ಕೂಡ ನಾವು ಕರಿತೀವಿ. ಕ್ರಾಂತಿಕಾರಿ ಕ್ರಾಂತಿಕಾರಿ ಕ್ರಾಂತಿಯ ಕಿಡಿ ಅಂತ. ಇನ್ನು ದಯಾನಂದ ಸರಸ್ವತಿಯವರು, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು, doctor A P J Abdul Kalam ಅವರು. ಇನ್ನು ಇದನ್ನ ಒಂದು ಕ್ವಶನ್ ಗ್ಯಾರಂಟಿ ಕೇಳಿದ್ರೆ ನಮ್ಗೆ ಸಾಲು ಮರದ ತಿಂಗ ತಿಮ್ಮಕ್ಕ ಅಂತ. ವೃಕ್ಷ ಮಾತೆ ಅಂತ ಯಾರಿಗೆ ಕರಿತೀವಿ ಅಂತಂದ್ರೆ ಸಾಲು ಮರದ ತಿಮ್ಮಕ್ಕ ಅಂತೇಳಿ ನಾವೀಗಾಗಲೇ ಆ ಕ್ವಶನ್ ಬಂದಿತ್ತು, ಅದನ್ನ ಈಗಾಗಲೇ ನಾವು ನೋಡಿದ್ದೀವಿ ಮಕ್ಕಳೇ. ಸರಿ, ಹಾಗಾದರೆ ಮುಂದಕ್ಕೆ ಹೋಗೋಣ. ಓಕೆ, ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಮೇಲಿಂದ ಮೇಲೆ ನೋಡಿರಿ, ನಿಮಗೆ ಭಾಳಷ್ಟು ಅನುಕೂಲ ಆಗುತ್ತೆ ಮಕ್ಕಳೇ. ಸರಿ, ಹಾಗಾದರೆ ಈ ಚಿತ್ರಗಳನ್ನು ತೋರಿಸಿ ಇವ್ರ ಚಿತ್ರದಲ್ಲಿರ್ತಕ್ಕಂಥವ್ರು ಯಾರು ಅಂತ ಕೇಳ್ತಾನೆ. ಅದಕ್ಕಾಗಿ ನೀವು ಏನದನ್ನು ಪ್ರಾಕ್ಟೀಸ್ ಮಾಡಬೇಕು. ಇವರು ಉಸ್ತಾದ್ ಬಿಸ್ಮಿಲ್ಲಾ ಖಾನ್. ಇವ್ರು ಎದರಲ್ಲಿ ಪ್ರಸಿದ್ಧ ಅಂತಂದ್ರೆ ಶಹನಾಯಿಯಲ್ಲಿ. ಇನ್ನು ಲತಾ ಮಂಗೇಶ್ಕರ್ ಅವರು ಯಾರು ಅಂತಂದ್ರೆ ಹಿನ್ನೆಲೆ ಗಾಯಕರು. ಭೀಮಸೇನ್ ಜೋಶಿ ಅದರಲ್ಲಿ ಪ್ರಸಿದ್ಧರು ಅಂತಂದ್ರೆ ಸಿತಾರ್ ವಾದಕರು ಹಿಂದೂಸ್ತಾನಿ ಸಂಗೀತದಲ್ಲಿ. ಇವ್ರು ಯಾರು ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರ್ತಕ್ಕಂತಹ ಮಾತು ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ನಿಮ್ಗೆ ಗೊತ್ತಿರಬಹುದು. ಓಕೆ ಓಕೆ ಹಾಗಾದರೆ ಚಿತ್ರಗಳನ್ನ ತೋರಿಸ್ತಾನ, ತೋರಿಸಿ ಈ ಚಿತ್ರದಲ್ಲಿರ್ತಕ್ಕಂಥವ್ರು ಯಾರು ಅಂತಕ್ಕಂಥ ಪ್ರಶ್ನೆಯನ್ನು ತಮಗೆ ಕೇಳ್ತಾನ. ಗಂಗೂಬಾಯಿ ಹಾನಗಲ್ ಹಿಂದೂಸ್ತಾನಿ ಗಾಯಕಿಯವರು. ಇನ್ನು ಕಿತ್ತೂರಾಣಿ ಚೆನ್ನಮ್ಮ ಅಂತ ಅರ್ಥ ಆಗತ್ತಲ್ಲ. ಇನ್ನು ಕುಪ್ಪಳ್ಳಿ ವೆಂಕ ವೆಂಕಟಪ್ಪ ಪುಟ್ಟಪ್ಪ ಅಂತ ರಾಷ್ಟ್ರಕವಿ ಕುವೆಂಪುರವರು. ಇನ್ನು ಬಾಲಕೃಷ್ಣವರು ಇವರು ನಟರಾಗಿದ್ದರು ಅಂತ ನಾವು ಹೇಳ್ಬೋದು. ಈ ಕೆಲವೊಂದಿಷ್ಟು ಚಿತ್ರಗಳನ್ನ ತೋರಿಸಿ ಇವ್ರು ಯಾರು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ತಾನೆ. ಹಾಗಾಗಿ ಇದನ್ನು ಸ್ವಲ್ಪ ಮನನ ಮಾಡಿಕೊಡ್ರಿ ಮಕ್ಕಳೇ. ಓಕೆ, ಬನ್ನಿ ಹಾಗಾದರೆ ಈ ಚಿತ್ರದಲ್ಲಿರ್ತಕ್ಕಂಥವ್ರು ಯಾರು? ಇವರು ಕುಷ್ಠರೋಗಿಗಳಿಗೆ, ಬಡ ರೋಗಿಗಳಿಗೆ ಬಹಳಷ್ಟು ಕೈಯಿಂದ ಸೇವೆಯನ್ನು ಸಲ್ಲಿ ಮಾಡಿ ಸಲ್ಲಿಸುತ್ತಿರ್ತಕ್ಕಂತಹ ನಮ್ಮೆಲ್ಲರ ತಾಯಿ ಮದರ್ ತೆರೇಸಾ ಅಂತ ಕರೀಬಹುದು. ಸರ್ ಎಂ ವಿಶ್ವೇಶ್ವರಯ್ಯನವರು ಪ್ರಸಿದ್ಧ ಅಭಿಯಂತರರು, ಇಂಜಿನಿಯರ್ ಆಗಿದ್ದರು. ಮಮತಾ ಪೂಜಾರಿ ಕಬಡ್ಡಿಯಲ್ಲಿ ಬಹಳ ಪ್ರಸಿದ್ಧರು. ಸಾನಿಯಾ ಮಿರ್ಜಾ ಅಂತಂದ್ರೆ ಟೆನ್ನಿಸ್ ಟೆನ್ನಿಸ್ನಲ್ಲಿ ಬಹಳ ಪ್ರಸಿದ್ಧರು. ಹೀಗೆ ಯಾವ ಆಟದಲ್ಲಿ ಪ್ರಸಿದ್ಧರು, ಇವ್ರು ಯಾರು ಅಂತಕ್ಕಂಥ ಕ್ವಶನ್ಗಳಲ್ಲಿ ಕೇಳ್ತಾ ಇರ್ತಾರೆ. ಹಾಗಾಗಿ ದಯವಿಟ್ಟು ಕೂಡ ಮೇಲಿಂದ ಮೇಲೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನೀವು ಹೆಚ್ಚಿನ ಅಂಕಗಳನ್ನು ತಗೊಳ್ಳಿಕ್ಕೆ ಅನುಕೂಲ ಆಗತ್ತೆ ಅಂತಕ್ಕಂಥ ಮಾತನ್ನು ಅಲ್ಲಿ ಹೇಳಬಹುದು. ಓಕೆ, ಸರಿ, ಮುಂದೆ ಹೋಗೋಣ ಬನ್ನಿ ಮಕ್ಕಳೇ. ಹಾಗಾದರೆ ಇವ್ರು ಯಾರು ಅಂತ ಕೇಳ್ತಾರೆ. ಇವರು ಮುಂದ್ಗಡೆ ಚೆಸ್ಸ ಇದೆ, ಚೆಸ್ನಲ್ಲಿ ಬಹಳಷ್ಟು ಪ್ರಸಿದ್ಧರು ವಿಶ್ವನಾಥನ್ ಆನಂದ್ ಅಂತಕ್ಕಂಥ ಒಂದದ್ದು. ಓಕೆ, ಇನ್ನು ಧನರಾಜ್ ಪಿಳ್ಳೆ ಎದರಲ್ಲಿ ಪ್ರಸಿದ್ಧರು ಅಂದರೆ ಹಾಕಿಯಲ್ಲಿ ಅಂತ. ಇವರು ಅಭಿನವ ಬಿಂದ್ರಾ ಏರ್ ರೈಫಲ್ ಶೂಟಿಂಗ್ನಲ್ಲಿ ಬಹಳಷ್ಟು ಪ್ರಸಿದ್ಧರು. ಮಾಲ್ತಿ ಹೊಳ್ಳ ಅಂತ ಕರೀತಾರೆ ಇವರನ್ನು. ಇವರು ಪ್ಯಾರಾ ಅಥ್ಲೀಟ್ನಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಮೇಲಿಂದ ಮೇಲೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ. ಆಮೇಲೆ ಏನಪ್ಪ ಅಂತಂದ್ರೆ ಪದೇ ಪದೇ ವಿಡಿಯೋಗಳು ನೋಡೋದ್ರಿಂದ ನಿಮಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಬಡ ಪ್ರತಿಭೆಗಳಿಗೆ ಮನೆಯಲ್ಲಿ ಉಚಿತವಾಗಿ ಕೂತ್ಕೊಂಡು ಇದನ್ನು ಕ್ಲಾಸನ್ನು ಅಬ್ಸರ್ವ್ ಮಾಡಬಹುದು. ಸೆಲೆಕ್ಟ್ ಆಗಲಿಕ್ಕೆ ಇದೊಂದು ನಿಮ್ಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಯೂಟ್ಯೂಬ್ ಬಹಳಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನೆಕ್ಸ್ಟ್ ಮುಂದಿನ ಕ್ಲಾಸ್ಗೆ ಹೋಗೋಣ ಮಕ್ಕಳೇ. ಬನ್ನಿ ಹಾಗಾದರೆ ಇವ್ರು ಯಾರು ಅಂತ ಒಂದಿಷ್ಟು ಪಾಯಿಂಟ್ಸನ್ನು ನೋಡೋಣ ಮಕ್ಕಳೇ. ಸರಿ, ಇವರು ಚಿನ್ನದ ಓಟಗಾರ್ತಿ ಪಿ ಟಿ ಉಷಾ ಅಂತ ನಾವು ಕರಿತೀವಿ. ಓಟದಲ್ಲಿ ಬಹಳಷ್ಟು ಪ್ರಸಿದ್ಧರು. ಇವರು ಪ್ರಕಾಶ್ ಪಡುಕೋಣೆಯವರು ಬ್ಯಾಡ್ಮಿಂಟನ್ನಲ್ಲಿ ಬಹಳಷ್ಟು ಪ್ರಸಿದ್ಧರು. ಇನ್ನು ಇವ್ರು ಗೊತ್ತಾದ ಕ್ರಿಕೆಟ್ ದೇವರು ಅಂತ ಕರೀತಾರನ್ನ ಸಚಿನ್ ತೆಂಡೂಲ್ಕರ್ ಅಂತೇಳಿ. ಇವರು ಸೈನಾ ನೆಹ್ವಾಲ್ ಬ್ಯಾಡ್ಮಿಂಟನ್ನಲ್ಲಿ ಬಹಳಷ್ಟು ಪ್ರಸಿದ್ಧರಾಗಿದ್ದರು. ಹೀಗಾಗಿ ಇಂತಹ ಚಿತ್ರಗಳನ್ನ ತೋರಿಸಿಬಿಟ್ಟು ಇವ್ರು ಯಾರು ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ನಿಮಗೆ ಕೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಓಕೆ, ಅದಕ್ಕೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ. ಮೇಲಿಂದ ಮೇಲೆ ಪದೇ ಪದೇ ನೋಡಿದ್ರೆ ಗ್ಯಾರಂಟಿ ಒಂದು ಮಾರ್ಕ್ಸ್, ಇದು ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದು. ಓಕೆ, ಸರಿ, ಹಾಗಾದ್ರೆ ಬನ್ನಿ ಮಕ್ಕಳೇ. ಗಿರೀಶ್ ಅಂತ ಇವರು, ಇವರು ಅಥ್ಲೀಟ್ನಲ್ಲಿ ಬಹಳ ಪ್ರಸಿದ್ಧರು. ಮೇರಿ ಕೋಮ್ ಬಾಕ್ಸಿಂಗಲ್ಲಿ ಬಹಳ ಪ್ರಸಿದ್ಧರು. ಯೋಗೇಶ್ ದತ್ತ ಕುಸ್ತಿಯಲ್ಲಿ ಬಹಳ ಪ್ರಸಿದ್ಧರು. ಸುನೀಲ್ ಕುಮಾರ್ ಇವರು ಕೂಡ ಕುಸ್ತಿಯಲ್ಲಿ ಬಹಳಷ್ಟು ಪ್ರಸಿದ್ಧರು. ಹಾಗಾಗಿ ಇದನ್ನು ನೋಡೋದನ್ನು ಮರಿಬೇಡ್ರಿ. ಒಂದು ಮಾರ್ಕ್ಸ್ ಗ್ಯಾರಂಟಿ ನಿಮ್ಮ ಪಾಕೆಟ್ನಾಗ. ಯಾಕಂದ್ರೆ ಚಿತ್ರಗಳನ್ನ ಕೇಳಿ ಇವ್ರು ಯಾರು ಏನು ಅಂತಕ್ಕಂಥದ್ದನ್ನು ಕೇಳ್ತಾರೆ. ಓಕೆ, ಎದರಲ್ಲಿ ಪ್ರಸಿದ್ಧರು ಅಂತಕ್ಕಂಥದ್ದನ್ನು ಕೇಳ್ತಾರೆ. ಓಕೆ, ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ನೋಡ್ಕೊಳ್ರಿ, ಮೇಲಿಂದ ಮೇಲೆ ಪದೇ ಪದೇ ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ನೆಕ್ಸ್ಟ್ ಇವ್ರು ಯಾರು ಅಂತಕ್ಕಂಥದ್ದನ್ನು ಸ್ವಲ್ಪ ನಾವು ನೋಡೋಣ ಮಕ್ಕಳೇ. ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ, ಹೆಮ್ಮೆಯ ಸುಪುತ್ರ ಪುನೀತ್ ರಾಜ್ಕುಮಾರ್ ನಟರಾಗಿದ್ದರು ಅಂತ. ಓಕೆ, ಇನ್ನು ವಿಜಯ್ ಕುಮಾರ್ ಇವ್ರು ಯಾರು ಅಂತಂದ್ರೆ ಶೂಟಿಂಗ್ನಲ್ಲಿ ಭಾಳ ಪ್ರಸಿದ್ಧರು. ಇನ್ನು ಗಗನ್ ನಾರಂಗ್ ಯಾರು ಅಂತಂದರೆ ಏರ್ ರಫೇಲ್ ಶೂಟಿಂಗ್ನಲ್ಲಿ ಪ್ರಸಿದ್ಧರು. ರಾಹುಲ್ ದ್ರಾವಿಡ್ ಕ್ರಿಕೆಟ್ನಲ್ಲಿ, ಇವರನ್ನು ಇಂಡಿಯಾದ ಕೋಟೆಗೋಡಿ ಅಂತ ಕರೀತಾರೆ. ಇದನ್ನು ಕೂಡ ನೀವು ಸರಿಯಾಗಿ ನೋಡ್ಕೋಬೇಕು. ನೋಡ್ಕೊಳ್ರಿ ಮಕ್ಕಳೇ, ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಪದೇ ಪದೇ ಮೇಲಿಂದ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ವಿಡಿಯೋಗಳನ್ನ ಮತ್ತಿಷ್ಟು ಬಾರಿ ಪುನಃ ಮಾಡ್ಕೊಂಡಿದ್ರೆ ನಿಮಗೆ ಮೊರಾರ್ಜಿಯಲ್ಲಿ ಯಶಸ್ಸು ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳಬಲ್ಲೆ. ಓಕೆ, ಸರಿ, ಹಾಗಾದರೆ ಬನ್ನಿ, ಭಾರತದ ನಕ್ಷೆಯನ್ನು ಕೊಟ್ಟಿದ್ದೀನಿ, ಅದನ್ನು ಸರಿಯಾಗಿ ನೋಡ್ಕೊಳ್ರಿ, ಆ ಮಾರ್ಕನ್ನು ಮಾಡ್ಕೊಳ್ರಿ. ಏನೇನು ಅಂತಕ್ಕಂಥ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ನಮಗೆ ಉತ್ತರಕ್ಕೆ, ದಕ್ಷಿಣಕ್ಕೆ, ಆಮೇಲೆ ಏನಪ್ಪ ಅಂದ್ರೆ ಪೂರ್ವಕ್ಕೆ, ಪಶ್ಚಿಮಕ್ಕೆ ಏನೇನು ಬರ್ತಾವ, ಉತ್ತರ ಪರ್ವತಗಳು, ಉತ್ತರ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು, ಕರಾವಳಿ ಮೈದಾನಗಳು, ಅರಬ್ಬಿ ಸಮುದ್ರ ಯಾವ ಕಡೆ ಬರತ್ತ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಓದಲಿಕ್ಕೆ ನಿಮ್ಗೆ ಒಳ್ಳೆಯ ಮಾಹಿತಿ ಸಿಗಲಿಕ್ಕೆ ನಾನೇನು ಮಾಡಿದ್ದೀನಿ ಅಂದ್ರೆ ಈ ಒಂದು ಭಾರತದ ಭೂಪಟವನ್ನು ಕೊಟ್ಟಿದ್ದೀನಿ. ಇದನ್ನು ಸರಿಯಾಗಿ ಅಧ್ಯಯನ ಮಾಡಿಕೊಂಡ್ರೆ ಇದ್ರ ಮೇಲೂ ಕೂಡ ಒಂದೆರಡು ಇಷ್ಟು ಕ್ವಶನ್ಸ್ ಬರ್ತಾವ. ಯಾಕಂದರೆ ಹಿಮಾಲಯ ಪರ್ವತಗಳು, ಮೌಂಟ್ ಎವರೆಸ್ಟ್ ಎಲ್ಲಿ ಬರುತ್ತಾ, ಆಮೇಲೆ ಟಿಬೆಟ್ ಎಲ್ಲಿ ಬರುತ್ತಾ, ಮಯನ್ಮಾರ್ ಎಲ್ಲಿ ಬರುತ್ತಾ, ಬಂಗಾಳ ಕೊಲ್ಲಿ ಎಲ್ಲಿ ಬರುತ್ತಾ ಅಂತಕ್ಕಂಥದ್ದು ಎಲ್ಲವೂ ಕೂಡ, ಪರ್ಯಾಯ ಪ್ರಸ್ಥ ಭೂಮಿ ಎಲ್ಲಿ ಬರುತ್ತಾ ಅಂತಕ್ಕಂಥದ್ದನ್ನು ಇಲ್ಲಿ ನೋಡಿದ್ದೀನಿ. ಅರಬ್ಬಿ ಸಮುದ್ರ ಎಲ್ಲಿ ಬರುತ್ತಾ, ಎಲ್ಲವನ್ನೂ ಕೂಡ ನೀವು ಎಲ್ಲಿಯಪ್ಪ ಅಂದ್ರೆ ಆರಾಮಾಗಿ ನೋಡಿಕೊಂಡು ಮನನವನ್ನು ಮಾಡ್ಕೋಬಹುದು. ಹಾಗಾಗಿ ಏನಪ್ಪ ಅಂದ್ರೆ ಇದನ್ನು ಸಂಪೂರ್ಣವಾಗಿ ಮನನ ಮಾಡಿಕೊಂಡ್ರೆ ನಿಮಗೆ ಒಂದು ಗ್ಯಾರಂಟಿ ಮಾರ್ಕ್ಸ್ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇನ್ನು types of dances in India, ಭಾರತದಲ್ಲಿ ನೃತ್ಯದ ಪ್ರಕಾರಗಳು ಅನ್ನೋದನ್ನು ನಾವಿಲ್ಲಿ ಸ್ವಲ್ಪ ಕಲಿಬಹುದು. ಇದು ಭರತನಾಟ್ಯ, ಭರತನಾಟ್ಯಂ ಅಂತ ಕರಿತೀವಿ. ಇದು ತಮಿಳುನಾಡಿನಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ. ಇಲ್ಲಿ ಹೆಂಗೆ ಕೇಳ್ತಾರೆ ಅಂದ್ರೆ ಭರತನಾಟ್ಯ ಯಾವ ನಾಡಿಗೆ ಪ್ರಸಿದ್ಧ ಅಂತಂದ್ರೆ ತಮಿಳುನಾಡು. ಇನ್ನು ಯಕ್ಷಗಾನ ಎಲ್ಲಿ ಪ್ರಸಿದ್ಧ ಅಂತಂದ್ರೆ ನಮ್ಗೆ ಗೊತ್ತದ, ನಮ್ಮ ನಾಡಿನಲ್ಲಿ ಬಹಳಷ್ಟು ಪ್ರಸಿದ್ಧವಾಗಿದೆ ಕರ್ನಾಟಕದಲ್ಲಿ ಯಕ್ಷಗಾನ. ಇನ್ನು ಭಾಂಗ್ರಾ ಯಾವುದರಲ್ಲಿ ಅಂತಂದ್ರೆ ಪಂಜಾಬ್ನಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ ಭಾಂಗ್ರಾ ನೃತ್ಯ ಅಂತಕ್ಕಂಥದ್ದು. ಇವುಗಳನ್ನ ನೀವು ಒಂದಿಷ್ಟು ನೋಡಿದ್ದೆ ಆಗಿದ್ರೆ ಮನನ ಮಾಡ್ಕೊಡ್ರಿ, ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನಿಮಗೆಲ್ಲವೂ ಕೂಡ ಅಲ್ಲಿ ಗೊತ್ತಾಗ್ಬಿಡುತ್ತೆ, ಸರಿನಾ?
ಸರಿ, ಬನ್ನಿ ಮಕ್ಕಳೇ, ಹಾಗಾದರೆ ಈ ಚಿತ್ರದಲ್ಲಿ ಏನೇನಿದೆ ಸ್ವಲ್ಪ ನೋಡೋಣ. ಡೊಳ್ಳು ಕುಣಿತ ಅಂತ ನೀವೀಗ ಕೇಳಿದಿರಿ, ಇದು ಕರ್ನಾಟಕದಲ್ಲಿ ಬಹಳಷ್ಟು ಪ್ರಸಿದ್ಧವಾಗಿದೆ ಡೊಳ್ಳು ಕುಣಿತ ನಮ್ಮದು. ಕುಚಿಪುಡಿ ಅಂತ ಇದರಲ್ಲಿ ಪ್ರಸಿದ್ಧ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಕುಚಿಪುಡಿ ಬಹಳಷ್ಟು ಪ್ರಸಿದ್ಧವಾಗಿದೆ. ಇನ್ನು ಕಥಕ್ ಅಂತದ್ದು ಎಲ್ಲಿ ಅಂತಂದ್ರೆ ಉತ್ತರ ಪ್ರದೇಶದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಹಾಗಾಗಿ ಇದನ್ನು ನೋಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಅದು ಮೇಲಿಂದ ಮೇಲೆ ನೋಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮತ್ತೆ ಈ ಒಂದಿಷ್ಟು ವಿಷಯಗಳನ್ನ ಮತ್ತೆ ಚರ್ಚೆ ಮಾಡ್ತಾ ಇದ್ದೀನಿ ನೋಡ್ರಿ, ಏನಾಗತ್ತಾ ಏನಿಲ್ಲ. ಓಕೆ, ಸರಿ. ನ ಮಣಿಪುರಿಯಲ್ಲಿ ಮಣಿಪುರದಲ್ಲಿ ಮಣಿಪುರಿ ಅಂತಕ್ಕಂಥ ನೃತ್ಯ ಬಹಳಷ್ಟು ಪ್ರಸಿದ್ಧವನ್ನು ಪಡ್ಕೊಂಡಿದೆ. ಇನ್ನು ಕೋಲಾಟ ನಿಮ್ಗೆ ಗೊತ್ತದ, ಕೋಲಾಟ ಎಲ್ಲಿ ಪ್ರಸಿದ್ಧ ಅಂತ ಕೇಳಿದ್ರೆ ಕರ್ನಾಟಕದಲ್ಲಿ ಕೋಲಾಟ ಭಾಳ ಪ್ರಸಿದ್ಧ. ಇನ್ನು ಕಥಕಳಿ ಎಲ್ಲಿ ಅಂತ ಕೇಳಿದ್ರೆ ಕೇರಳದಲ್ಲಿ ಬಹಳಷ್ಟು ಪ್ರಸಿದ್ಧವಾಗಿದೆ. ಹಾಗಾಗಿ ಮೇಲಿಂದ ಮೇಲೆ ವಿಡಿಯೋ ನೋಡ್ಕೊಳ್ರಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ನಿಮ್ಗೆ ತುಂಬ ಲಾಭ ಇದೆ ಮಕ್ಕಳು. ಯಾಕಂದರೆ ಒಂದು ಮಾರ್ಕ್ಸ್ ಗ್ಯಾರಂಟಿ ನಿಮ್ಮ ಪಾಕೆಟ್ನಾಗ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತಕ್ಕಂಥದ್ದನ್ನು ಹೇಳ್ತಾ ನೆಕ್ಸ್ಟ್ ಕ್ಲಾಸಿಗೆ ಹೋಗೋಣ ಮಕ್ಕಳೇ. ನೆಕ್ಸ್ಟ್ ನೋಡ್ರಿ, ಏನೇನು ಇವು ಅಂತಕ್ಕಂಥದ್ದು ನಿಮ್ಗೆ ಗೊತ್ತದ. ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಸುಗ್ಗಿಯ ಕುಣಿತ ಅಂತ ಬರುತ್ತೆ ನಮ್ಮ ಕರ್ನಾಟಕದಲ್ಲಿ. ಓಕೆ, ಏನು ಕರ್ನಾಟಕದಲ್ಲಿ ಕಂಸಾಳೆ ಆಡ್ತಾರೆ ನೋಡ್ರಿ ನೀವೆಲ್ಲ. ಓಕೆ, ಕಂಸಾಳೆಯನ್ನು ನೋಡಿದ್ರಿ. ನೆಕ್ಸ್ಟ್ ಗೊಂಬೆ ಕುಣಿತನೂ ನೋಡಿದಿರಿ, ಗೊಂಬೆ ಕುಣಿತ ಇದು. ಇವು ಯಾವ ನೃತ್ಯಗಳು, ಯಾವ ಚಿತ್ರಗಳು ಅಂತಕ್ಕಂಥದ್ದನ್ನು ಗುರುತಿಸ್ರಿ ಅಂತ ತಿಳ್ಕೊಂಡು ನಿಮ್ಗೆ ಒಂದು ಪ್ರಶ್ನೆಗಳನ್ನ ಕೇಳುವ ಸಾಧ್ಯತೆಗಳಿದೆ ಮಕ್ಕಳೇ. ಹಾಗಾಗಿ ಇದನ್ನು ತಪ್ಪಿಸದೆ ಮೇಲಿನ ಮೇಲೆ ನೋಡಿ ಮಕ್ಕಳೇ. ಸರಿ, ಹಾಗಾದ್ರೆ ಬನ್ನಿ. ವೀರಗಾಸೆ ಕರ್ನಾಟಕದಲ್ಲಿ ಬಹಳಷ್ಟು ಪ್ರಸಿದ್ಧ ಅದು ವೀರಗಾಸೆ ಅಂತ ತಿಳ್ಕೊಂಡು. ಇನ್ನು ಕೋಲಾಟ ನಾ ಈಗಾಗಲೇ ಹೇಳಿದ್ದೀನಿ, ಬಹಳಷ್ಟು ಪ್ರಸಿದ್ಧ. ಇನ್ನು ಹಗ್ಗ ಜಗ್ಗಾಟ ಕೂಡ ನಮಗೆ ಭಾಳ ಪ್ರಸಿದ್ಧ, ನಾವು ಯಾವಾಗಲೂ ಹಗ್ಗ ಜಗ್ಗಾಟವನ್ನು ಆಡ್ತಾ ಇರ್ತೀವಿ, ಸರಿನಾ? ಇದನ್ನು ನೋಡ್ರಿ, ಮೇಲಿಂದ ಮೇಲೆ ಮನನ ಮಾಡ್ಕೊಳ್ರಿ, ಚಿತ್ರಗಳನ್ನ ಗುರುತಿಸುವ ಒಂದು ಕೌಶಲ್ಯವನ್ನು ಬೆಳೆಸ್ಕೊಡ್ರಿ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಬಲ್ಲೆ ಮಕ್ಕಳೇ. ಹಾಗಾದರೆ ಬನ್ನಿ ಮುಂದೆ ಏನಿದೆ ನೋಡೋಣ. ಗೊತ್ತಿದೆ ನಮಗೆಲ್ಲರಿಗೂ ಕೂಡ ಬಹಳಷ್ಟು ಪ್ರಸಿದ್ಧ ಆಗಿರ್ತಕ್ಕಂಥದ್ದು ಚಿನಿದಾಂಡು ಅಂತ ಕರಿತೀವಿ, ಇದನ್ನು ಗಿಲ್ಲಿ ದಾಂಡು ಅಂತ ಕೂಡ ಕರೀತಾರೆ. ಬುಗುರಿ ಆಟ, ಬುಗುರಿ ಆಡ್ತೀವಲ್ಲ ಮಕ್ಕಳೇ, ಭಾಳ ಚೆನ್ನಾಗಿ ಬುಗುರಿ ಆಡ್ತೀವಿ. ಏನ ಕುಂಟಬಿಲ್ಲೆ ಬಹಳ ಅದ್ಭುತವಾಗಿ ಆಡ್ತೀವಿ. ಓಕೆ, ಇವುಗಳನ್ನು ನಾವು ಕುಂಟಬಿಲ್ಲೆ ಆಡೋದು, ಬುಗುರಿ ಆಟ ಆಡೋದು, ಚಿನಿದಾಂಡು ಅಂತ ಕರಿತೀವಿ ಗ್ರಾಮ್ಯ ಭಾಷೆಯಲ್ಲಿ. ಬಹಳ ಅದ್ಭುತವಾಗಿರ್ತಕ್ಕಂಥವು. ಇವುಗಳನ್ನ ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ. ಆದರೂ ಕೂಡ ಒಂದು ಸಲ ಕಣ್ಣಾಡಿಸಿ ನಾವು ಇದನ್ನು ಗುರುತು ಮಾಡೋ ಕೌಶಲ್ಯವನ್ನು ಬೆಳೆಸ್ಕೋಬೇಕು, ಸರಿನಾ? ಹಾಗಾದರೆ ಅಡ್ವೆಂಚರ್ ಸ್ಪೋರ್ಟ್ಸ್ ಬಹಳ ಅತ್ಯುನ್ನತವಾಗಿರ್ತಕ್ಕಂತಹ ಕೆಲವೊಂದು ಸ್ಪೋರ್ಟ್ಸ್ಗಳಿದಾವೆ ಇಲ್ಲಿ. ರಾಕ್ ಕ್ಲೈಂಬಿಂಗ್, ಬಂಡೆಗಳನ್ನು ಗಲ್ಲನ್ನು ಏರೋದು, ನೇರವಾಗಿರ್ತಕ್ಕಂಥ ಬಂಡೆಕಲ್ಲುಗಳನ್ನು ಏರೋದು ಅಂತ ಕರಿತೀವಿ. ಪ್ಯಾರಾಚೂಟ್ ನೀವಾಗಲೇ ನೋಡಿರಿ, ಮ್ಯಾಲೆ ಪುಗ್ಗ ಇರುತ್ತೆ, ಅದನ್ನ ಹಿಡ್ಕೊಂಡು ಹಾರಾಡೋದು. ಇನ್ನು ಸ್ಕೇಟಿಂಗ್, ಸ್ಕೇಟಿಂಗ್ ಅಂತ ಬಹಳ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥದ್ದು. ಇದನ್ನು ನೋಡ್ಕೊಳ್ರಿ. ಇವು ಯಾವ್ಯಾವ ಆಟಗಳು, ಹೆಂಗೆ ಆಡ್ತಾರೆ, ಎಷ್ಟು ಜನ ಆಡ್ತಾರೆ, ಏನಾಗ್ಯದ, ಆಮೇಲೆ ಎದಕ್ಕೆ ಪ್ರಸಿದ್ಧಿ ಅನ್ನೋದನ್ನು ಸ್ವಲ್ಪ ಗುರುತಿಸುವ ಕೌಶಲ್ಯವನ್ನು ನೀವು ಬೆಳೆಸ್ಕೋಬೇಕು. ಸರಿ, ಹಾಗಾದರೆ ಬನ್ನಿ.
ಇಲ್ಲಿ ನೋಡ್ರಿ, ಬಂಗಿ ಜಂಪಿಂಗ್ ಅಂತ ಜೋರಾಗಿ ಜಂಪ್ ಮಾಡೋದು. ಓಕೆ, ಕಟ್ಕೊಂಡು ಸೊಂಟ ಕಟ್ಕೊಂಡು ಜೋರಾಗಿ ಜಂಪ್ ಮಾಡಿ ಬಂಗಿ ಜಂಪ್ ಅಂತಾರೆ. ಇನ್ನು ಸ್ಕೀಯಿಂಗ್ ಅಂತ ಕರೀತಾರೆ. ಹಾಂ, ಅದನ್ನು ಏರ್ ಏರ್ತಾ ಒಂದು ಹಗ್ಗವನ್ನು ಹಿಡ್ಕೊಂಡು ಮೇಲೆ ಏರೋದು ಅಂತಕ್ಕಂಥದ್ದು. ಸರ್ಫಿಂಗ್ ಅಂದರೆ ಸುಳಿಗ ಸುಳಿಯಲ್ಲಿ ನಾವೇನಪ್ಪ ಅಂದ್ರೆ ಗೆದ್ದು ಬರೋದಕ್ಕೂ ಇಂತಹ ಒಂದು ಕೌಶಲ್ಯಗಳನ್ನು ಇಲ್ಲಿ ನಾವು ಕಾಣಬಹುದು. ಓಕೆ, ಸರಿ, ಹಾಗಾದರೆ ನೆಕ್ಸ್ಟ್ ಬನ್ನಿ. ನಿಮ್ಗೆ ಗೊತ್ತದ ಹಗ್ಗದ ಮೇಲೆ ನಡೆದ ಆಟ, ಬ್ಯಾಲೆನ್ಸ್ ನಿಮಗೆಲ್ಲ ಗೊತ್ತದ, ತಿಳ್ಕೊಂಡ್ರಿ ಈಗಾಗಲೇ. ವಾಟರ್ ರಾಫ್ಟಿಂಗ್, ತೆಪ್ಪದ ಆಟ ಅಂತ ಕೂಡ ಅದನ್ನು ಕರಿತೀವಿ. ಇನ್ನು ಸ್ಕಬ್ ಡೈವಿಂಗ್ ಅಂತ ಇರ್ತದೆ, ಡೈವಿಂಗ್ ಮಾಡೋದು. ಓಕೆ, ಇವುಗಳನ್ನ ನೋಡ್ಕೊಳ್ರಿ. ಯಾವ ರೀತಿ ಗುರುತಿಸುವ ಕೌಶಲ್ಯ ಬೆಳೆಸ್ಕೋಬೇಕು ಅನ್ನೋದು ನೀವೇ ತಿಳ್ಕೊಬೇಕು. ಓಕೆ, ಹಾಗಾದರೆ ಇನ್ನು ಕ್ಲಾಕ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲೇಬೇಕು, ನಿಮ್ಗೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟೆ ಕೊಟ್ಟಿರ್ತಾರೆ, ನೀವೇನೂ ಮಾಡಬೇಡ್ರಿ. ಈ ಕಡೆದ್ದು ಫಾಸ್ಟ್ ಒಂದು ಅರ್ಧ ಭಾಗವನ್ನು ಹೊಡೆದಿದ್ದಾರೆ, ಈ ಕಡೆ ಫಾಸ್ಟು ಈ ಕಡೆ ಟೂ ಅಂತ ಬಳಸಬೇಕು. ನೋಡಿರಿ, ಫೈವ್ ಮೈನ್ಯೂಟ್ಸ್ ಫಾಸ್ಟ್ ಅಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಐದು ನಿಮಿಷ ಆಯಿತು, ಇಲ್ಲಿ ಇಲ್ಲಿಗೆ ಟೆನ್ ಟೆನ್ ಮಿನಿಟ್ಸ್ ಫಾಸ್ಟ್ ಹೆಂಗೆ ಹೇಳ್ಬೇಕು ಅದನ್ನು. ಓಕೆ, ಇಲ್ಲಿ ಮೂರು ಬಂದಾಗ ಮತ್ತು ಇಲ್ಲಿ ಒಂಬತ್ತು ಬಂದಾಗ ನೀವು ಕ್ವಾರ್ಟರ್ಸ್ ಕ್ವಾರ್ಟರ್ ಅಂತ ಬಳಸಬೇಕು. Quarter past, a quarter past ಅಂತ ಕರಿತೀವಿ. ಟ್ವೆಂಟಿ ಫೈವ್ ಮೈನಟ್ಸ್ ಫಾಸ್ಟ್ ಅಂತ, ಇಲ್ಲಿಗೆ ಟ್ವೆಂಟಿ ಫೈವ್ ಆಯ್ತಲ್ಲ, twenty minutes five minutes past, ಇದನ್ನು twenty five, okay, twenty minutes past, twenty five minutes past. ಇನ್ನು ಇದು ಬಂದದ್ಲ ಇದನ್ನು ತರ್ಟಿ ಫಾಸ್ಟ್ ಅಂತ ಕರೀತಾರೆ. ಓಕೆ, ಇದನ್ನು ತರ್ಟಿ ಫೈವ್ ಮಿನಿಟ್ಸ್ ಫಾಸ್ಟ್, ಆಮೇಲೆ ಇದನ್ನು ತ ಫೋರ್ಟಿ ಫೋರ್ಟಿ ಮೈನಟ್ಸ್ ಫಾಸ್ಟ್ ಅಂತ ಕರೀತಾರೆ. ಇದನ್ನು ಕ್ವಾರ್ಟರ್ ಕ್ವಾರ್ಟರ್ಸ್ ಅಂತ ಕರಿಬೇಕು. ಇದನ್ನು ಫಿಫ್ಟಿ ಮೈನಟ್ಸ್ ಫಾಸ್ಟ್ ಅಂತ ಕರೀತಾರೆ. ಈ ಕಡೆ ಬಂದಾಗ ಫಾಸ್ಟ್ ಅಂತ ಹಚ್ಚಬೇಕು. ಇದನ್ನು ಫಿಫ್ಟಿ ಫೈವ್ ಮೈನಟ್ಸ್ ಫಾಸ್ಟ್ ಅಂತ ಕರೀತಾರೆ. ಈ ಕಡೆ ಬಂದಾಗ ಫಾಸ್ಟು, ಈ ಕಡೆ ಬಂದಾಗ ಎಲ್ಲ ಫಾಸ್ಟು, ಈ ಕಡೆ ಬಂದಾಗ ಎಲ್ಲ ಏನಾಗತ್ತಪ್ಪ ಅಂದ್ರೆ ಈ ಕಡೆ ಬಂದಾಗ ಈ ನೋಡಿ ಹಿಂಗೆ ರೊಟೇಟ್ ಬಂದಾಗ ಕ್ಲಾಕ್ವೈಸ್ ಬಂದಾಗ ಫಾಸ್ಟ್ ಅಂತ ಬಳಸಬೇಕು. ಇನ್ನು ಮೂರು ಮತ್ತು ಒಂಬತ್ತಕ್ಕೆ ಅದು ಬಂದಿತ್ತು ಅಂದ್ರೆ ಅದನ್ನು ನಾವು ಕಡ್ಡಾಯವಾಗಿ ಏನನ್ಬೇಕು ಅಂತಂದ್ರೆ ಕ್ವಾರ್ಟರ್ ಅಂತ ಬಳಸಬೇಕು. ಇಲ್ಲಿ ನೋಡ್ರಿ, it's half past three, ಇಲ್ಲಿ ಮೂರಾಗ್ಯದಲ್ಲ, ಈಗಾಗಲೇ ಒಂದು ಗೆರೆ ಎಳ್ದೀವಿ ಅಲ್ಲಿ, ಗೊತ್ತಾ? ಹಾಗಾಗಿ ಏನಪ್ಪ ಅಂದ್ರೆ ಹಾಫ್ ಅಂತಾಯಿತು, ಹಾಫ್ ಫಾಸ್ಟ್ ತ್ರೀ, ಮೂರುವರೆ ಆಗ್ಯದ ಅಂತ ನಾವು ಅದನ್ನು ಕನ್ಸಿಡರ್ ಮಾಡ್ಕೊತೀವಿ. ಹಾಗಾಗಿ ಇದು ನೋಡ್ಕೊಳ್ರಿ, ನೋಡಿಕೊಂಡು ನಿಮ್ಗೆ ಎಲ್ಲಿ ಟಫ್ ಆಗುತ್ತೋ ಅದನ್ನು ಮತ್ತೆ ಕೇಳಲಿಕ್ಕೆ ಪ್ರಯತ್ನವನ್ನು ಮಾಡಿರಿ. ಇಲ್ಲಿ ನೋಡೋಣ ಮಕ್ಕಳೇ, ನೋಡಿರಿ, it's quarter past six. ಯಾಕಂದ್ರೆ ನಾ ಹೇಳಿದ್ದೀನಿ ಈಗಾಗಲೇ ಫಾಸ್ಟ್ ಅಂತ ಈ ಕಡೆ ಭಾಗದಾಗ ಫಾಸ್ಟ್ ಬಳಸಬೇಕು. ಓಕೆ, ಕ್ವಾರ್ಟರ್ ಅಂತಂದ್ರೆ ಇದನ್ನು ಮೂರಾಗ್ಯದ ಈಗಾಗಲೇ, ಸಿಕ್ಸ್ ಅಂತ ಬಳಸ್ಬೇಕು. ಯಾಕಂದರೆ ಇದು ಸಣ್ಣ ಕಾಟ ಇಲ್ಲದ್ರಿಂದ ಕ್ವಾರ್ಟರ್ ಫಾಸ್ಟ್ ಸಿಕ್ಸ್ ಅಂತ. ಇವುಗಳ ಮೇಲೆ ಗ್ಯಾರಂಟಿ ಒಂದು ಮಾರ್ಕ್ಸನ್ನು ಕೇಳುವ ಸಾಧ್ಯತೆಗಳು ಭಾಳ ಅದಾವೆ. ಮೊರಾರಿ ಹಿಂದಿನ ಎಕ್ಸಾಮ್ದಲ್ಲಿ ಇದನ್ನು ಕೇಳಿದಾನ. ಹಾಗಾಗಿ ಏನಪ್ಪ ನೀವು ಪರ್ಫೆಕ್ಟ್ ಮಾಡುವ ಒಂದು ಇದನ್ನು ಮಾಡ್ಕೊಡ್ರಿ, ತಯಾರಿನ ಮಾಡ್ಕೊಡ್ರಿ. ಇನ್ನು ನೋಡ್ರಿ, ಇದನ್ನು it's twenty minutes to seven. Twenty minus two ಯಾಕೆ ಬಳಸಿದ್ವಿ ಅಂದರೆ ಈ ಕಡೆ ಭಾಗ ಬಂದಾಗ ಟೂ ಬಳಸಲೇಬೇಕು ನಾವು, ಟೂ ಸೆವೆನ್. ಓಕೆ, ಈ ಕಡೆ ಕ್ವಾರ್ಟರ್ ಅಂತ ಬಂದಿದೆಯಲ್ಲ, it's quarters to nine. Quarters ಅಂತಂದ್ರೆ ಹಿಂಗೆ ಈ ರೀತಿ ಒಂಬತ್ತು ಮತ್ತು ಮೂರು ಬಂದಾಗ ಕ್ವಾರ್ಟರ್ ಅಂತ ಬಳಸಲೇಬೇಕು, ಕ್ವಾರ್ಟರ್ ಅಂತೇಳಿ. Okay, it's two o'clock, ಇದು ಗೊತ್ತಾಗುತ್ತೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್, ಇದೇನು ಟಫ್ ಇಲ್ಲ. It's thirty five past four, thirty five ಇದು ಮೂವತ್ತಾಯಿತು, ತರ್ಟಿ ಫೈವ್ ಆಯ್ತು. ಇಲ್ಲಿ ಫಾಸ್ಟ್ ಯಾಕೆ ಬಳಸಿದ್ವಿ ಅಂದರೆ ಹಿಂಗೆ ಬತ್ತಂದ್ರೆ fast, thirty five past four ಅಂತ, ಅದೆಲ್ಲಿ ಬಂದದಂದ್ರೆ four, thirty five past four ಅಂತ ನೀವು ಇಲ್ಲಿ ಬಳಸ್ಬೋದು. ಸ್ವಲ್ಪ ಅದನ್ನು ಗಮನದಲ್ಲಿ ಕೊಟ್ಟರೆ ನಿಮ್ಗೆ ಪರ್ಫೆಕ್ಟಾಗಿ ಆಗತ್ತೆ. ಓಕೆ, ಇನ್ನು ನೋಡ್ರಿ ನೆಕ್ಸ್ಟ್ ಇಲ್ಲಿ it's ten minutes to twelve, ten minutes to twelve one twelve ಅಂತಕ್ಕಂಥದ್ದು. ಟೂ ಯಾಕೆ ಬಳಸಿದ್ವಿ ಅಂತಂದ್ರೆ ಹತ್ತು ನಿಮಿಷ ಐತಿ ಅಂತಕ್ಕಂಥದ್ದು. It's five minutes past eight, five minutes it's five minutes past eight ಅಂದ್ರೆ ಯಾಕೆ ಹಿಂಗೆ ಬಳಸಿದ್ವಿ ಅಂತ ಐದು ಗ ಎಂಟು ಗಂಟೆಯಾಗ ಐದು ನಿಮಿಷ ಆಗಿದೆ ಅಂತ ತೋರಿಸ್ಲಿಕ್ಕೆ. It's quarter past ten, quarter ಯಾಕೆ ಬಳಸಿದ್ವಿ ಅಂತಂದರೆ ಇದು ಮೂರಕ್ಕೆ ಅದ, ಮೂರಕ್ಕೆ ಆರಕ್ಕೆ ಇತ್ತಂದರೆ ನೀವು you should quarter ಅಂತಕ್ಕಂಥ ಒಂದು ಶಬ್ದವನ್ನು ಬಳಸಬೇಕು. Okay, it's quarters past ten. ಇನ್ನು ಇದನ್ನು it's half past eleven ಅಂತ ಬಳಸ್ತೀವಿ. ಹಾಫ್ ಪಾಸ್ಟ್ ಎಲಿವನ್ ಅಂತಂದ್ರೆ ಫಾಸ್ಟ್ ಅಂತಕ್ಕಂಥದ್ದು ಇಲ್ಲಿ ಬಂತು, ಇಲ್ಲಿ ಬಂತು. ಇನ್ನು ಹಾಫ್ ಯಾಕೆ ಬಳಸ್ತೀವಿ ಅಂದರೆ ಈ ಗೆರೆ ಬಂದಾಗ ನಾವು ಹಾಫನ್ನು ಬಳಸ್ತೀವಿ. ಓಕೆ, ಇಲ್ಲಿ ಗೆರೆ ಬಂತಂದ್ರೆ ಹಾಫ್ ಅಂದ್ರೆ ಆರಾಗೈತಿ. It's ಪಾ ಹಾಫ್ ಪಾಸ್ಟ್ ಎಲಿವನ್, ಹನ್ನೊಂದುವರೆ ಅಂತಕ್ಕಂಥದ್ದು ಮಾತಲಿಕ್ಕೆ ನಾವು ಬಳಸ್ತೀವಿ. ಸರಿಯಾಗಿ ನೋಡ್ಕೊಡ್ರಿ ಮಕ್ಕಳೇ, ಗುರುತಿಸೋ ಕಲೆಯನ್ನು ತಿಳ್ಕೊಡ್ರಿ. ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಮಗೇನಪ್ಪ ಅಂದ್ರೆ ಕ್ವಶನ್ಸ್ಗಳು ಬರ್ತಿರ್ತಾವೆ, ಗ್ಯಾರಂಟಿ ಕ್ವಶನ್ಸ್ಗಳು, ಇದ್ರಾಗ ಮಿಸ್ಸೇ ಇಲ್ಲ. ಹಾಗಾಗಿ ನಿಧಾನಕ್ಕೆ ನೋಡ್ಕೊಡ್ರಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಭಾಳಷ್ಟು ಅನುಕೂಲ ಆಗತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಈ ಗ್ಯಾರಂಟಿ ಚಿತ್ರಗಳ ಮೇಲೆ ಕ್ವಶನ್ಸ್ಗಳನ್ನ ಕೇಳೇ ಕೇಳ್ತಾನೆ. ಹಾಗಾಗಿ ಇವು ಯಾವ ಚಿತ್ರಗಳು ನೀವು ಗುರುತಿಸುವ ಕೌಶಲ್ಯವನ್ನು ಹಂಡ್ರೆಡ್ ಪರ್ಸೆಂಟ್ ಕಲಿತಿದ್ದೇ ಆಗಿದ್ರೆ ನಿಮ್ಮ ಪಾಲಿಗೆ ಒಂದು ಮಾರ್ಕ್ಸ್ ಗ್ಯಾರಂಟಿ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಇನ್ನು ರಾಷ್ಟ್ರ ನಾಯಕರ ಮತ್ತು ಏನಪ್ಪ ಅಂದ್ರೆ ಸಾಹಸ ಕ್ರೀಡೆಗಳನ್ನ ಆಡೋರು, ಕ್ರೀಡೆಗಳಲ್ಲಿ ಮತ್ತು ಈ ಒಂದು ಸ್ಪೋರ್ಟ್ಸ್ ಅಂತಕ್ಕಂತಹ ಒಂದು ವಿಷಯ ಬಂದಾಗ, ಆಮೇಲೆ ರಾಷ್ಟ್ರ ಕವಿಗಳಾಗಿರಬಹುದು, ಶಿಕ್ಷಣ ಪ್ರೇಮಿಗಳಾಗಿರಬಹುದು, ಯಾವ ರಂಗದಲ್ಲಿ ಯಾರು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಾರ ಅವ್ರ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾರೆ, ಚಿತ್ರಗಳನ್ನ ಕೇಳಿ ಗುರುತಿಸ್ರಿ ಅಂತಕ್ಕಂಥ ಮಾರ್ಕ್ಸನ್ನು ಕೇಳ್ತಾ ಒಂದು ಮಾರ್ಕ್ಸ್ ಗ್ಯಾರಂಟಿ ಇರುತ್ತೆ. ಹಾಗಾಗಿ ಇದನ್ನು ಮಿಸ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದೇ ಆಗಿದ್ರೆ ನಿಮಗೆ ಲಾಭ ಆಗತ್ತೆ ಅಂತಕ್ಕಂಥದ್ದನ್ನು ಮೇಲಿಂದ ಮೇಲೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಡ್ರಿ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ನಿಮ್ಗೆ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.